ಎಲ್ಗೋದ್ಲಿ ಇವಳು ಮಂತಾಗಿರೋದು ಬಿಟ್ಟು? ನಾನು ಅಟ್ಟಸ್ಕೊಂಡು ಬಂದಿದ್ದೀನಿ, ಉಂಬಕ್ಕಿಕ್ತಾಳೆ ಅಂತಂದ್ರೆ ಎತ್ಲಾಗ ಹೋಗಿ ಕೂತ್ಕೊಂಡೆವಳಲ್ಲ. ಲೇ ಮಂಜ, ಬಾರ ಇಲ್ಲಿ ಬಾರೋ. ನಿಮ್ಮ ಲಸ್ಮತ್ತೆ ನಾನು ಬಂದಿದ್ಲೇನ ನಿಮ್ಮಂತಕ್ಕೆ?
ಏನ್ ಮಾಮ ಕರ್ದಿದ್ದು? ಯಾಕೆ ಯಾಕೆ ಹಿಂಗ್ ನಿಂತಿದ್ಯಾ? ಲಸ್ಮತ್ ಎಲ್ಗ್ ಹೋಗೈತೆ?
ನಾನು ಅದನ್ನೇ ಕೇಳ್ತಾ ಇರೋದು, ನಿಮ್ಮ ಲಸ್ಮತ್ತೆ ನಿಮ್ಮ ಅಂತಕ್ಕೆ ನಾನು ಬಂದಿದ್ಲಾ ಅಂತಾನ. ಹಾ, ಎಲ್ಗ ಹೋಗಿ ಕುಕ್ಕೊಂಡವಳೆ ನೋಡು, ಎಲ್ಗ್ ಹೋದ್ಲಾ ಏನ? ನಿಮ್ಮ ಅಂತಾಗೆ ನಾನು ಇದ್ಲಾ ಎಲ್ವಾ?
ಅಯ್ಯೋ, ನಮ್ಮಂತಾಗಿರ್ಲಿಲ್ಲ. ಅಲ್ಲಿ ಯಾರ ಬಂದಿದ್ರು, ಯಾತ ತಾಂತಿದ್ರು, ಎಲ್ಲ ಹೆಂಗಸರು ನಿಂತಿದ್ರು ಯೋಸನ್ ಜನ. ಯಾಕ್ ಬಂದೇವಪ್ಪ ನನಗೆ ಗೊತ್ತಿಲ್ಲ. ಲಸ್ಮತ್ತೇನೋ ಅಲ್ಲೇ ಇತ್ತೇನಪ್ಪ, ನಾನು ನೋಡ್ಲಿಲ್ಲ. ಹಾ, ಯಾತ ತಾಮಕ್ ಹೋಗಿರ್ಬೇಕು, ಬರುತ್ತೆ ಬಿಡು. ಯಾಕೆ?
ಯಾಕೆ ಅಂದ್ರೆ ಉಂಬಕ್ಕಿಕ್ತಂಗೆ ಹೋಗ್ಯವಳು ನೋಡು. ಹಾ, ಯಾ ತಾಮಕ್ ಹೋಗ್ಯವಳ ಏನ? ಏ ಊರಾಗೆ ಯಾ ತಂದ್ರೂ ತಾಮ್ದಂಗೆ ಇರಲ್ಲ, ಓಡೋಗ್ತಾಳ ಹಂಗೇನು ಯಾತನ ಬರ್ಲೇಳು. ಅಯ್ಯಯ್ಯಯ್ಯ, ಏನು ಹೆಂಗ್ಸ ಏನ್ ಕತ್ತಿಯ ಇವಳಂತನು, ಅಂತಾಗಂತೂ ಒಂದು ಕ್ಷಣ ಒತ್ತಿರಲ್ಲ. ಮಂಜ ಹೋಗಲ್ಲ, ಅಲ್ಲಿ ಎಲ್ಲರೂ ಹೆಂಗಸರು ಯಾತ ತಾಂತ ನಿಂತಿದ್ರು ಅಂತಂದಲ್ಲ, ಅಲ್ಲಿ ಮತ್ತೇನೆ ಅಲ್ಲಿ ಇದ್ದೇ ಇರ್ತಾಳ ಅವಳು. ಹಾ, ಅಂತ ತಕ್ಕೆ ಹೋಗತ್ ಶಾನಿ ಹೆಂಗಸರು ನಿಂತಿರೋ ತಕ್ಕೆ ಅವಳು. ಯಾತನ ಬಂದಿರ್ತಾವಲ್ಲ ತಾಮ್ತಿರ್ತಾರೆ. ಹಾ, ತಾಮಕ್ ಹೋಗ್ದಿರು ನೋಡಕ್ಕಾದ್ರೂ ಹೋಗ್ತಾವೆ ಹೆಂಗಸರು. ಹಾ, ಹೋಗಲ್ಲ, ಕರ್ದೊರಗಲ್ಲ, ಸೀನ್ ಮಾಮ್ ಕರಿತೈತೆ ಹೋಗ್ಬೇಕಂತೆ ಜಲ್ದು ಅಂತಾನ.
ಹ್ಞೂ ಹೋಗ್ ಮಾಮ, ನಮಗೆ ಎಕ್ಸಾಮ್ ಇದಾವೆ ಇವಾಗ, ನಾನು ಓದ್ಕೋಬೇಕು. ನಾನು ಎಲ್ಗೂ ಹೋಗಲ್ಲ, ನಮ್ಮ ಅಪ್ಪ ಬೈತೈತಿ, ನಾನು ಮಂತಕ್ ಹೋಗಿ ಓದ್ಕೋಬೇಕು.
ಐ ಹೋಗ, ಏನಾಗೆ ಇವನಂಗೇನೆ SLC ಪರೀಕ್ಷೆ ಏನಾನ ಬರಿತಾ ಇದ್ದಾನೆ ಏನೋ ಅಮ್ಮಂಗೆ ಆಡ್ತಾನೆ. ಹಾ, ಬರೀ ಅದು 4ನೇ ಕ್ಲಾಸ್ 5ನೇ ಕ್ಲಾಸ್ ಪರೀಕ್ಷೆ ಬರಿತಾನೆ, ಏನಂಗೆ ಅದ್ರಾಗ ಬರ್ದು ಅಡ್ರಾಕದ ಅಷ್ಟ್ರಾಗೆ ಐತೆ. ನೀನು ಹೋಗಿ ಕರ್ದ್ ಬರೋಗ್ ಏನು ಏನೋ ಒಂದು 5 ನಿಮಿಷಕ್ಕೆ ಓಡ್ ಬತ್ತೀಯ, ಓಡಾಗ ಓಡ್ ಬಾ, ಹೋಗಿ ಕರ್ದ್ ಬರಾಗ ಹೋಗಿ.
ಕರ್ದ್ ಬಂದ್ರೆ ನನಗೇನ್ ಕೊಡ್ತೀಯ ನೀನು?
ಯಾವಾಗನ ಐಸ್ಕಂಡ್ಯಾರ್ ಬರ್ತಾರಲ್ಲ ಮಾರಕ್ಕೆ, ಇವಾಗ ಬ್ಯಾಸ್ಗೆ ಅಲ್ವೇ, ಐಸ್ಕಂಡ್ಯಾರ್ ಬರ್ತಾರೆ ಪೀಕು ಪೀಕು ಅನ್ನಿಸ್ಕೊಂಡು. ಐಸ್ಕಂಡ್ಯಾರ್ ಬಂದಾಗ ನಿನಗೆ ಒಂದು ಐಸ್ಕಂಡಿ ಕೊಡಿಸ್ತೀನಿ. ಹಾಂ, ಹೋಗಿ ಕರ್ದ್ ಬಾ.
ಹ್ಞೂ ಸರಿ ಆತು, ಕೊಡಿಸ್ಬೇಕು ಬಂದಾಗ. ನಾನು ಕರ್ದು ಹಂಗೆ ಹೋಗ್ತೀನಿ, ಅಲ್ಲಾಸಿ ಅಲ್ಲಿ ಸೆಂದೆಗಾಸಿ, ಇವ್ರದ್ದು ಅಂಗಾರ ಮನೆ ಸೆಂದೆಗಾಸಿ ಹೋಗ್ತೀನಿ, ನಮ್ಮಂತಕ್ ಹೋಗ್ತೀನಿ. ನಾನು ಇಲ್ಲಿಗೆ ಬರಲ್ಲ. ಲಸ್ಮತ್ತನ್ ಕರ್ದು ಸೀನ್ ಮಾಮ ಕರೀತು ಅಂತ ಹೇಳಿ ನಮ್ಮಂತಕ್ ಹೋಗ್ತೀನಿ, ಹಂಗೇನೆ ಹತ್ರ ಆಗುತ್ತೆ. ತಿರ್ಗಾ ಯಾವಾಗ ನಾಳೆಗೆ ಯಾವಾಗ ನೈಸ್ಕೊಂಡೇರ್ ಬರ್ತಾರ, ಅವಾಗ ಕೊಡಿಸ್ಬೇಕು ಹಂಗ.
ಹ್ಞೂ ಸರಿ ಆತು ಹೇಳು, ನಾಳೆಗೆ ಬಂದಾಗ ಕೊಡಿಸ್ತೀನಿ ಹೋಗಿ. ಇವಾಗ ನಿಮ್ಮ ಲಸ್ಮೆತ್ತನ ಕಳ್ಸೋ ಹೋಗಿ ಜಲ್ದು.
ರನ್ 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 ನನ್. ಪೇ ಪೇ ಪೇ.
ಹೊಲ್ದಾಗ ಕರೆಂಟ್ ಬರುತ್ತೇನೋ ಇವಾಗ. ಹಾಂ, ಉಂಡು ಹೋಗೋಣ ಅಂತಂದ್ರೆ ಹೋಗ್ಯವಳು, ಅದು ಯಾತ ತಾಮಕ್ ಹೋಗ್ಯಾಳೋ ಏನೋ ಬತ್ತಾಳೆ ಇವಾಗ. ಯಾತನ 5 ರೂಪಾಯ್ದು 10 ರೂಪಾಯ್ದು ಯಾತನ ಇದನ್ನ ಕ್ಲಿಪ್ಪೋ ಇಲ್ಲಾಂದ್ರೆ ಜಡ್ಗಾಕೆ ಮದ ಏರ್ ಬೆಂಡೋ ಯಾತನ ತಾಮ್ ಬತ್ತಾಳೆ ಕೈಯಾಗ ಹಿಡ್ಕೊಂಡು. ಹಾಂ,
ಅಯ್ಯೋ, ಯಾವಾಗ ಬಂದ್ರಿ ನೀವು? ಹಾ, ಇಲ್ಲೇ ನಿಂತ್ಕೊಂಡಿದ್ದೀರಾ?
ನೀನು ಎಲ್ಲಿಗೆ ಹೋಗಿದ್ದೆ? ಅಯ್ಯ, ನಾನು ಬಂದ ಅಲ್ಲಿ ಒಂದು ಗಂಟೆ ಆತು. ಹಾಂ, ಯಾತ ತರಕ್ಕೆ ಹೋಗಿದ್ದೆ? ಯಾತ ಕೈಯಾಗ ಹಿಡ್ಕೊಂಬತ್ತಾ ಇದೀಯಾ? ನಮ್ಮ ತಗೊಂಬೋದು ಒಂದು ಕ್ಷಣ ಹೊತ್ತಿರಲ್ವಲ್ಲ. ನಾನು ಇವಾಗ ಕರೆಂಟ್ ಬರುತ್ತೆ ಉಂಡು ಹೊಲ್ತಕ್ಕೆ ಹೋಗೋಣ ಅಂತ ನಾನಿದ್ರೆ ನೀನು ಎಲ್ಗ ಹೋಗಿ ಕುಕ್ಕರಿಸ್ಕೊಂಡಿದ್ಯಾ ಒಂಬಕ್ಕಿಕ್ಕದ್ ಬಿಟ್ಟು. ಹಾಂ,
ಏ ಅಲ್ಲಿ ಗಾಡಿಗೆ ಸ್ಟಿಕ್ಕರು, ಬಳೆ, ಆಮೇಲೆ ಕ್ಲಿಪ್ಪು, ಏರ್ ಬ್ಯಾಂಡು ಎಲ್ಲ ತಂದಿದ್ರು. ಹ್ಞೂ, ನಾನು ಎಲ್ಲ ಮಸ್ತಾಗಿ ಹೆಂಗಸ್ರೆಲ್ಲ ತಾಂತ ಇದ್ರು, ನಾನು ಯಾತನ ತಾಮನ ಅಂತ ಹೇಳಿ ಹೋಗಿದ್ದೆ. ಹ್ಞೂ ನೋಡು, ಸ್ಟಿಕ್ಕರ್ ತಕೊಂಬಂದೆ, ಎಷ್ಟು ಚೆನ್ನಾಗಿದ್ದಾವೆ, ಒಳ್ಳೊಳ್ಳೆ ಡಿಸೈನ್ ಇದ್ದಾವೆ. ಹ್ಞೂ, ನನಗಂತೂ ತುಂಬಾ ಇಷ್ಟ ಅದು ಸ್ಟಿಕ್ಕರು, ಅದಕ್ಕೆ ನಾನು ಒಂದು ಪ್ಯಾಕೆಟ್ ತಕೊಂಬಂದೆ. ಹಾ, ಚೆನ್ನಾಗಿದಾವ ಅಲ್ಲಿ.
ನೀನು ಸ್ಟಿಕ್ಕರ್ ಡಿಸೈನ್ ಹೆಂಗಾದ್ರೂ ಇರಲಿ, ಅದನ್ನ ಕಟ್ಕೊಂಡು ನನಗೇನಾಗಬೇಕು? ಹಾಂ, ಈಗ 10 ಗಂಟೆ ಕರೆಂಟ್ ಬರುತ್ತೆ, ನಾನು ಹೋಗ್ಬೇಕು, ಬಾ ಹೋಂಬಕ್ಕಿಕ್ ಬಾ. ನೀನು ಸ್ಟಿಕ್ಕರ್ ನೋಡ್ಕೊಂಡು ಕೂಕಮಕ್ಕೆ ನನಗೆ ಟೈಮ್ ಇಲ್ಲ.
ಏ ನಾನು ಯಾರು ತಕೊಂಬಂದ್ರು ಹಿಂಗೆ ನಿಂದು. ಹಾ ಹೋಗು ಸುಮ್ಮನೆ ಮಾಡಿದೀನಿ ನಾಳೆನೆ. ಇಕ್ಕೊಂಡು ಉಂಡ್ರಾತಪ್ಪ ನೀನೇನು, ನಾನೇ ಬಂದಿಕ್ಬೇಕು ನಿನಗೆ? ಹಾ.
ಮತ್ತೆ ನಾನು ಇಕ್ಕೊಂಡು ಉಂಡ್ರೆ ಅನ್ನ ಸೆಲ್ಲ ಇದೆಯಾ? ಅನ್ನೋದು ಬಾಯಿ ಮುಚ್ಚಿಲ್ಲ, ಮುದ್ದೆ ಸರಿಯಾಗಿ ಮುದ್ದೆ ಬಾಯಿ ಮುಚ್ಚಿಲ್ಲ, ಹಂಗೆ ಬಿಟ್ಟೆ ಇದೆಯಾ? ನಾವು ಎಲ್ಲ ಹೋಗ್ತಾವ ಅದಕ್ಕೆ ಅಂತೇಳಿ ಬೈತಿರ್ತೀಯ ನೀನು. ಅದಕ್ಕೆ ಮತ್ತೀಗ ನಾನು ಇಕ್ಕೊಂಡು ಉಂಡ್ರೆ ಸುಮ್ಮನೆ ಯಾಕೆ ಅವೆಲ್ಲ ನಾ ತಾಪತ್ರೆ, ನೀನೇ ಬಂದಿಕ್ಕಿರೆ ಎಲ್ಲ ನೀನೇ ಅಚ್ಚಕಟ್ಟ ಮುಚ್ಚಿಕ್ಕೆಂತೀಯ ಅಂತ ಹೇಳಿ ಕಾತ್ಕೊಂಡು ನಿಂತಿದ್ದೀನಿ. ಹಾಂ.
ಮತ್ತೆ ಅಚ್ಚುಕಟ್ಟಾಗೆ ಇಕ್ಕೊಂಡು ಬಾಯಿ ಮುಚ್ಚಬೇಕಪ್ಪ. ಹಾ, ಬಾಯಿ ಮುಚ್ಚಿದ್ರೆ ಓಟು ನಣ ಎಲ್ಲನ ಮುಚ್ಕೆಮಲ್ಲದಕ್ಕಿ, ಅನ್ನಕ್ಕೂ ಮುದ್ದಿಗೂ ಎಲ್ಲನ. ಹಾ, ಅನ್ನ ಓಟು ಸೆಲ್ಲಿರ್ತಿ, ಅಲ್ಲಿ ಸೀಮೆ ಬಂದು ಅದೇ ಮುಚ್ಕೆಂತವೆ. ಅದಕ್ಕೆ ಹೇಳೋದು, ಈ ಅನ್ನ ಇಕ್ಕೊಂಡಾನು ಮುದ್ದೆ ಇಕ್ಕೊಂಡಾನು ಮುದ್ದೆ ಬಾಯನ ಅಚ್ಚುಕಟ್ಟಾಗಿ ತಪ್ಪಲೆ ಬಾಯಿನ ಮುಚ್ಚಬೇಕು, ಅನ್ನದ ಬಾಯಿನೂ ಅಚ್ಚುಕಟ್ಟಾಗಿ ಮುಚ್ಚಬೇಕು. ಹಾ, ಸಾರೆಲ್ಲ ಸೆಲ್ತಿರ್ತಿ, ಅಚ್ಚುಕಟ್ಟಾಗಿ ಸಾರು ಬಿಡ್ಕೊಂಬಕ್ಕೂ ಬರಲ್ಲ ನಿನ್ಗೆ. ಹಾ.
ಹ್ಞೂ ಸರಿ ಸರಿ, ಇವಾಗ ಬಾ, ಇವಾಗ ಉಂಬಕ್ಕಿಕ್ ಬಾ, ನಾನು ಉಂಡು ಹೋಗ್ಬೇಕು. ನಿನ್ನ ಕತೆ ಪುರಾಣ ಕೇಳ್ಕೊಂಡು ನಿಂತ್ಕೊಂಬಕ್ಕೆ ಆಗಲ್ಲ ನನಗೆ ಇವಾಗ.
ಹ್ಞೂ ಸರಿ, ಬರ್ತೀನಿ ನಡಿ. ಲಕ್ಷ್ಮೀ ಅಕ್ಕ, ಲಕ್ಷ್ಮೀ ಅಕ್ಕ, ಏನೋ ಕೈಯಲ್ಲಿ ಇಟ್ಕೊಂಡಿದ್ದೀರಾ, ಏನದು? ಏ ಬಾನು, ಸ್ಟಿಕ್ಕರು, ಬಾಳೆ, ರಬ್ಬರು, ಏರ್ ಬೆಂಡು ಎಲ್ಲ ಬಂದೇವ್ ಕಣಿ. ಎಲ್ಲ 10 ರೂಪಾಯಿ 20 ರೂಪಾಯಿ. ಹ್ಞೂ, ಎಲ್ಲರೂ ಮಸ್ತಾಗಿ ಕಾಣ್ತಾ ಇದ್ದಾರೆ. ಹ್ಞೂ, ನಾನು ಅದಕ್ಕೇನೆ ಸ್ಟಿಕ್ಕರ್ ಇರ್ಲಿಲ್ಲ ಅನ್ನಂತ ಇಕ್ಕೆ ಮಕ್ಕಿ ಅದಕ್ಕೆ ನಾನು 10 ರೂಪಾಯಿ ಕೊಟ್ಟು ಸ್ಟಿಕ್ಕರ್ ತಂದಿದ್ದೀನಿ. ನೋಡಿಲ್ಲಿ ಎಷ್ಟು ಚೆನ್ನಾಗಿದ್ದಾವೆ.
ಹಾಂ, ಇನ್ನ ಈ ಎಮ್ ಬೇರೆ ಬಂದ್ಲು, ಈ ಅಮ್ಮಗೆ ಹೇಳ್ತಾ ನಿಂತ್ಕೊಂತಾಳೆ ಇವಳು. ನನಗಿವತ್ತು ಉಂಬಕ್ಕೆ ಇಕ್ಕದಂಗೆ ಇವಳನ್ನ ನೆಚ್ಕೊಂಡಿದ್ರೆ ಸುಮ್ಮನೆ ನಾನೇ ಹೋಗಿ ಇಕ್ಕೊಂಡು ಉಂಡು ಹೋಗೋದು ವಾಸಿ ಅನ್ಸುತ್ತೆ. ಹೆಂಗಸ್ರು ಹೆಂಗಸ್ರು ಕಲ್ತ್ಕೊಂಡ್ರೆ ಗಂಟೆ ಆದ್ರೂ ಮಾತು ಮುಗಿಯಲ್ಲ.
ಹೌದಾ ಲಕ್ಷ್ಮೀ ಅಕ್ಕ? ಅಯ್ಯೋ, ಸ್ಟಿಕ್ಕರ್ ತುಂಬಾ ಚೆನ್ನಾಗೈತೆ ಲಕ್ಷ್ಮೀ ಅಕ್ಕ, ಒಳ್ಳೊಳ್ಳೆ ಡಿಸೈನು, ಕಲರು, ಆಹಾ ಎಷ್ಟು ಚೆನ್ನಾಗಿದೆ. ನೀವೇ ಸ್ಟಿಕ್ಕರ್ ಇಕ್ಕೆಮಲ್ಲ ಬಿಡು, ನಿನ್ಗಿನ್ನೇನಕ್ಕೆ ಸ್ಟಿಕ್ಕರ್ ಅಲ್ವೇ? ಹಾ, ನಾವಾದ್ರೆ ಇಕ್ಕೆಂತೀವಿ, ಅದಕ್ಕೆ ತಾಂಡಿದೀನಿ. ನೀನ್ ಬೇಕಂದ್ರೆ ಜಡ್ಗಾಕೆಮೋ ಕ್ಲಿಪ್ಪು, ಏರ್ ಬೆಂಡು, ಆಮೇಲೆ ಇವು ಉಗುರು ಬಣ್ಣ, ಆಮೇಲೆ ಗ್ಯಾರಂಟಿ ಸಾರ, ಕಿವೆ ಓಲೆ, ಬೆಂಡಾಲೆ ಎಲ್ಲ ಇದಾವೆ. ಹಾ, ಬೇಕಂದ್ರೆ ತಕ ನೀನು ಹೋಗಿ. ಅಲ್ಲಿ ಇದ್ರಮ್ಮ ಈಟತ್ತುನು ಮುಂದ್ಕ್ ಹೋದ್ನೋ ಏನೋ ಅಯ್ಯಪ್ಪ. ಹಾ, ಆವಾಗ್ಲೇ ಬರ್ಬೇಕಾಗಿತ್ತು ನೀನು. ನಾನ್ ನೋಡ್ದೆ ಹಂಗು ಕರಿಯನ ಬಾನೋನ ಯಾಕಂತ ತಾಂತಾಳೇನೋ ಅಂತಾನ. ನಿಮ್ಮ ಮನೆ ಬಾಗ್ಲಾಕಿತ್ತು. ಹಾ, ಎಲ್ಗೋಗಿದ್ ನೀನು? ಎಲ್ಲೂ ಇಲ್ಲ ಲಕ್ಷ್ಮೀ ಅಕ್ಕ, ಇಲ್ಲ ಅಂಗಡಿಗೆ ಹೋಗಿದ್ದೆ. ನಮ್ದು ಹೊಟ್ಟೆಗೆ ಏನೋ ಕೆಮ್ಮಾಗಿದೆ ಅಂತೆ, ಅದಕ್ಕೆ ಒಂದ್ ಮಾತ್ರೆ ತಂದ್ಕೊಡು ಬಾನು ಅಂತ ಹೇಳಿದ್ಲು. ಅದಕ್ಕೆ ತರನ ಅಂತ ಹೇಳಿ ಅಂಗಡಿಗೆ ಹೋಗಿದ್ದೆ. ಹಾ ನೋಡು, ಅವರು ಈಗಲೇ ಬಂದಿದ್ದಾರೆ. ಅಯ್ಯೋ, ನಮ್ದು ಏನಾದ್ರೂ ತಗೋತಾ ಇದ್ವಿ, ಮುಂದಕ್ಕೆ ಹೋದ್ರೋ ಏನೋ ಅನ್ಸುತ್ತೆ ಅಲ್ವಾ? ಲಕ್ಷ್ಮಕ್ಕ, ಎಷ್ಟು ಅವೆಲ್ಲ ನಾ ಒಂದೊಂದು? ಹಾ, ಎಲ್ಲ 10 ರೂಪಾಯಿ 20 ರೂಪಾಯಿ ಕಣಿ ಭಾಗ್ಯಮ್ಮ. ಎಂತ ಚೆನ್ನಾಗಿದೆ ಗೊತ್ತಿ, ಒಂದ್ಕಿನ ಒಂದು ನೋಡಿರೆ ಯಾವ ತಮನ ಯಾವ್ದು ಬಿಡೋಣ ಅನ್ಸುತ್ತೆ. ಹ್ಞೂ ನೋಡಿಲಿ ಸ್ಟಿಕ್ಕರ್ ಅಂತೂ ನನಗಂತೂ ತುಂಬಾ ಇಷ್ಟ ಆಯ್ತು ಕಣಿ. ಎಂತೆಂತ ಡಿಸೈನು, ಕಲರ್ ನೋಡು. ಹಾ.
ಏ, ಈಗೇನು ಬಂದು ಉಂಬಕ್ಕಿಕ್ತೀಯಾ ಇಲ್ವೇ?
ಈ ಅಪ್ಪಂದೊಂದು ಕಾಟ, ಒಂದ್ ಸಣ್ಣ ಅವತ್ತು ಯಾರ ತಗನ ಮಾತಾಡ್ಕೊಂಡು ನಿಂತ್ಕೊಂಬಕ್ಕಿಲ್ಲ. ಹಾ, ಬಾರೇ ಬಾರಿ ಅಂತ ಬಡ್ಕಂತೈತಿ. ಹಾ, ಒಂದ್ ಸಣ್ಣ ಅವತ್ತು ನಿಂತ್ಕ ಬರತಕನ ಹಂಗೆ ಯಾಕೆ ಬಡ್ಕಂತಿ ಒಂದೇ ಸಮಕ್ಕೆ?
ಹೆಂಗಸ್ರೇ ಇಷ್ಟು 10 ರೂಪಾಯಿ 20 ರೂಪಾಯಿ ಐಟಮ್ ತಾಂಡ್ರು 10,000ದ ಐಟಮ್ ತಾಂಡ್ವೇನೋ ಅನ್ನೋವಷ್ಟು ಖುಷಿ ಪಡ್ತಾರೆ. ಹಾಂ, ನಾವು ಗಂಡಸರು ಹಂಗಲ್ಲ, ಒಂದು 50,000 ಲಕ್ಷದ್ದು ಏನಾದ್ರೂ ಐಟಮ್ ತಗೊಂಬ್ಲಿ, ಆದರೆ ಯಾರು ತಗೋ ಹೇಳಲ್ಲ. ಹಾಂ, ಆದರೆ ಹೆಂಗಸ್ರು ಅಂತಾರು 10 ರೂಪಾಯಿ ತಾಂಡ್ರು 10,000 ರೂಪಾಯಿದ ಐಟಮ್ ತಗೊಂಡಿರೋವಷ್ಟು ಖುಷಿ ಪಡ್ತಾರೆ, ಅಷ್ಟು ಜನ ತಗೋ ಹೇಳ್ತಾರೆ. ಹಾಂ, ಊರು ತುಂಬ ಹೇಳ್ಕೊಂಬರ್ತಾರೆ, ನಾನು ಅದನ್ನ ತಾಂಡೆ ಇದನ್ನ ತಾಂಡೆ ಅಂತಾನ. ಈ ಹೆಂಗಸ್ರೇ ಒಂಥರ ವಿಚಿತ್ರ.
ಸರಿ, ಇವರು ಮೂರು ಜನ ಹೆಂಗಸರು ಸೇರ್ಕೊಂಡ್ರು ಅಂದಮೇಲೆ ನಮಗಿನ್ನೆಲ್ಲಿ ಮಾತಾಡಕ್ಕೆ ಅವಕಾಶನೇ ಸಿಗಲ್ಲ. ನಾನು ನನ್ನ ಹೆಂಡತಿ ಬತ್ತಾಳೆ ಉಂಬಕ್ಕಿಕ್ತಾಳೆ ಅಂತೇಳಿ ಕಾತ್ಕೊಂಡು ಇಲ್ಲೇ ಕೂತ್ಕೊಂಡಿದ್ರೆ ನಾನು ಇವತ್ತು ಉಂಡು ಹೋಗಲ್ಲ. ಹಾಂ, ಕರೆಂಟ್ ಬಂದು ಆಮೇಲೆ ನೀರು ಎತ್ಲಾಗನ ಹೋಗ್ತಾವೆ ಬೇರೆ ಹೊಲ್ದಕ್ಕೆ. ನಾನೇ ಇಕ್ಕೊಂಡು ಉಂಡು ಹೋಗೋದು ವಾಸಿ. ಹಾಂ, ಹೋಗ್ತೀನತ್ತ.
ಹೌದೇನಿಲ್ಲ ಲಸ್ಮಕ್ಕ, 10 ರೂಪಾಯಿ 20 ರೂಪಾಯಿನಾ? ಅಯ್, ನಾನು ಕರಿಬೇಕೋ ಬ್ಯಾಡ್ವೋ? ನಾನು ಯಾತನ ತಾಂತಿದ್ದೆ, ನನಗೂ ಸ್ಟಿಕ್ಕರ್ ಇರ್ಲಿಲ್ಲ ತಾಮಕ್ಕೆ. ಹಾ, ಒಂದೆರಡು ಕ್ಲಿಪ್ಪನ್ನು ತಾಬೇಕಾಗಿತ್ತು. ಏ, ನಾನು ಭಾಗ್ಯಮ್ಮ ಭಾಗ್ಯಮ್ಮ ಅಂತ ಬೋಡ್ಕಣ್ಣಮ್ಮ ಅಲ್ಲಿ ನಿಂತ್ಕೊಂಡು. ನೀನು ಕಿವೆ ಕೇಳಿಸ್ತಾಳಂಗೆ ಒಳಗಿದ್ದೋ ಏನೋ ಇರ್ಲಿಲ್ವೋ ಯಾರಿಗ್ ಗೊತ್ತು. ನಾನು ಎಲ್ಗೋ ಹೋಗಿರ್ಬೇಕು ಅಂದ್ಕೊಂಡು ಸುಮ್ಮನಾದೆ. ಹಾ, ಏ, ಒಳಗೆ ಇದ್ದೆ ಅಡ್ಗೆ ಮಾಡ್ತಿದ್ದಮ್ಮ. ಹಾ, ಒಂದೀಟು ನಮ್ಮ ಅಂತ ಹತ್ರಕ್ ಬಂದು ಕರ್ದಿದ್ದೆ ಕೇಳ್ಸದಲ್ಲಿ. ಅದಲ್ದೇನೆ ನಮ್ಮ ಮನೆಯಾಗೆ ನಮ್ಮ ಯಪ್ಪ ಟಿವಿ ಹಾಕಿ ಕುಕ್ಕಮತ್ತಿ. ಏ, ಒಡ್ ಸೌಂಡ್ ಇಕ್ಕೊಂಡು. ಅದಕ್ಕೆ ಯಾರನ್ನ ಕರೆದ್ರು ಕೇಳ್ಸಲ್ಲ, ಹೊರಗೆ ನಿಂತ್ಕೊಂಡು. ಯಾರನ್ನ ಭಾಗ್ಯಮ್ಮ ಅಂತ ಕರೆದ್ರು ಕೇಳ್ಸೋದೇ ಇಲ್ಲ. ಒಂದೀಟ್ ಸೌಂಡ್ ಕಮ್ಮಿ ಕೇಳಪ್ಪ ಅಂತಂದ್ರೆ ಇಲ್ಲ, ಯಪ್ಪಗೆ ಜಾಸ್ತಿ ಇಕ್ಬೇಕಂತೆ. ಅವಾಗ್ಲೇ ಅಂತೆ ಕಿವಿಗೆ ನೆಟ್ಟು ಕೇಳೋದು. ಈ ಸೌಂಡ ಒಂದೀಟ್ ಇಕ್ಕೊಂಡ್ರೆ ಯಾಕೆ ಕೇಳ್ಸೋದೇ ಇಲ್ಲ ಅಂತಾನೆ. ಹಾ. ಅಯ್ಯೋ ಭಾಗ್ಯಮ್ಮ, ನೋಡ್ಬೇಕಾಗಿತ್ತು. ಕಿವಿ ಕಿಕ್ಕೆಮ್ಮವಂತೂ ಹೊಸ ಹೊಸ ಡಿಸೈನ್ ಎಷ್ಟು ಚೆನ್ನಾಗಿದ್ವು ಕಣೆ. ಬೋರೆ 20 ರೂಪಾಯಿ. ಹ್ಞೂ, ನಾನ್ ತಾಮನ ಅಂತಂದ್ರೆ 20 ರೂಪಾಯಿ ಇರ್ಲೇ ಇಲ್ಲ ನಂತ, ಬರೇ 10 ರೂಪಾಯಿ ಇತ್ತ, ಬರೇ ಸ್ಟಿಕ್ಕರ್ ತಗೊಂಡು ಅದೇ ಬಂದೆ. ಇನ್ನೊಂದ್ಸಲ ಬಂದಾಗ ತಾಮಕ್ಕಾಗುತ್ತೆ ಅಂತ ಹೇಳಿ. ಹಾ, ಆಗ ಅವಳು ಗೌರಿ, ನಿಂಗಮ್ಮ, ಆಗ ಅವಳು ಶಾಂತಮ್ಮ ಎಲ್ಲರೂ ತಾಂಡ್ರು ಮಸ್ತಾಗಿ. ಹಾ, ಯಾತ್ರಾಗ ಬಂದಿದ್ರ ಅವರು? ಹಾ, ಇನ್ನ ಇರ್ಬೇಕೇನಮ್ಮ ನಮ್ಮೂರಾಗೇನೆ? ಎಲ್ಲಾನ ಇದ್ರೆ ಬರ್ರಿ, ಹೋಗಿ ತಗೊಂಬರೋಣ. ಹಾ, ಚೆನ್ನಾಗಿದ್ದಾವೆ ಅಂತ ಹೇಳ್ತೀಯ ಹೊಸ ಹೊಸ ಡಿಸೈನು. ಹಾ, ತಿರ್ಗಿ ಯಾವಾಗ ಬರ್ತಾರೋ ಏನೋ. ನೀನು ಹೇಳೋದು ನೋಡಿದ್ರೆ ನಂಗೂ ತಾಬೇಕು ಅನ್ನಿಸ್ತೈತಿ. ಏ, ಲಗೇಜ್ ಆಟ ಇಲ್ಲಿ, ಲಗೇಜ್ ಆಟದಾಗೆ ಇಕ್ಕೆ ಬಂದಿದ್ರ ಅಣ್ಣಯ್ಯ. ಹ್ಮ್, ಕರಿತಾ ಇದ್ರಮ್ಮ. ನಾನು ಹೋದೆ, ನಿಂಗಮ್ಮನ ಮಂತಾಗೆ ನಿಲ್ಸಿದ್ರು, ಮಸ್ತ ತಾಂಡ್ರು, ನಾನು ತಕಂಡೆ ಅಷ್ಟೇನಿ. ಹಾ, ಇಲ್ಲೆಲ್ಲ ನಾನು ಇರ್ಬೇಕೇನ? ಇನ್ನೊಂದ್ಸಲ ಹೀಗೆ ಅತ್ಲಾಗ ಹೋಗ್ಯಾನ ಇವಾಗ. ಇತ್ಲಾಗ ಏನಾದ್ರು ಬಂದಾಗ ಕೂಗ್ತಾರೆ, ಅವಾಗ ಹೋಗಿ ತಾಮೇನ್ ತೀರು, ನಾನು ಬರ್ತೀನಿ.
ಕ್ಲಿಪ್ಪು, ಏರ್ ಬ್ಯಾಂಡು, ನೈಲ್ ಪಾಲಿಶು, ಕಿವಿ ಓಲೆ, ಸರ, ಸ್ಟಿಕ್ಕರು, ಬರೀ 10 ರೂಪಾಯಿ, ಬರೀ 20 ರೂಪಾಯಿ. ಬನ್ನಿ ಅಕ್ಕವ್ರೆ, ಬನ್ನಿ ಮೇಡಮ್, ಬನ್ನಿ ಆಂಟಿ. ನಮ್ಮ ಗಾಡಿ ನಿಮ್ಮೂರಲ್ಲೇ ಬಂದಿದೆ, ಬನ್ನಿ ಬನ್ನಿ ಬನ್ನಿ, ಬೇಗ ಬೇಗ.
ಅಯ್ಯೋ ಲಕ್ಷ್ಮೀ ಅಕ್ಕ, ಇಲ್ಲೇ ಮತ್ತೆ ಬಂತು ಅನ್ಸುತ್ತೆ ಆ ಗಾಡಿ. ಬನ್ನಿ ಹೋಗಿ ನೋಡೋಣ ಏನೇನಿದೆ ಅಂತೇಳಿ. ಬಗ್ಗಿಂದ ಅಕ್ಕ, ಬಾ ಬೇಗ, ಮತ್ತೆ ಮುಂದೆ ಹೋಗ್ಬಿಡ್ತಾರೆ ಲೇಟ್ ಆದ್ರೆ. ಬಾ ಬೇಗ ಲಕ್ಷ್ಮೀ ಅಕ್ಕ, ಬನ್ನಿ. ನಿಮ್ದು ಕೂಡ ಏನೋ ಬೇರೆ ಏನಾದ್ರೂ ತಗೊಳ್ಳೋದಿದ್ರೆ ತಗೊಳ್ಳಿರಂತೆ. ಬನ್ನಿ ಲಕ್ಷ್ಮೀ ಅಕ್ಕ, ನೋಡೋಣ, ಬೇಗ ಬನ್ನಿ, ಮುಂದೆ ಹೋಗ್ಬಿಡ್ತಾನೆ ಹೌದು ಅಣ್ಣ. ನಡಿಯೇ ಬನು, ನಡಿಯೇ, ಜಲ್ದಿ ಹೋಗೋಣ. ಬರೀ 10 ರೂಪಾಯಿ 20 ರೂಪಾಯಿ ಅಂತೆ, ಯಾವ್ದನ ತಕೊಂಬ್ಲಿ. ಹ್ಞೂ, ನಡಿ ನಡಿ, ಜಲ್ದಿ ಹೋಗೋಣ. ಏನೋ ನಿಲ್ಲಣೋ, ನಾವು ಬರ್ತೀವಿ. ನಿಲ್ಲು ನಿಲ್ಲು, ಹೋಗ್ಬೇಡ ಮುಂದಕ್ಕೆ.